ನೋಡಿ ಫ್ರೆಂಡ್ಸ್, ಇದು ರೆಡಿಯಾಗಿದೆ ಪಲ್ಯ. ಇದು ರೊಟ್ಟಿಗೆ ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಅನ್ನ ಸಾಂಬಾರು ಊಟ ಮಾಡೋ ಹೊತ್ತಿನ ಜೊತೆಗೆ ಬೇಕಂದ್ರೆ ಹಾಕ್ಕೋಬೋದು, ಅದಕ್ಕೂ ಚೆನ್ನಾಗಿರುತ್ತೆ. Welcome back to Sneha Loka YouTube channel. ನಾನಿವತ್ತು ಜವಳಿಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಅದಕ್ಕೇನು ಬೇಕು ಅಂತ ನೋಡೋಣ. ಇದು ಜವಳಿಕಾಯಿ ಇಲ್ಲಿ ಮುರಿದಿಟ್ಕೊಂಡಿದ್ದೀನಿ ನಾನು. ಇದು ಹಸಿಮೆಣಸಿನ್ಕಾಯಿ, ಟೊಮೊಟೊ ಮತ್ತು ಈರುಳ್ಳಿ. ಇದು ಫಸ್ಟಿಗೆ ಜವಳಿಕಾಯಿನ ಹುರ್ಕೋಬೇಕು. ಬನ್ನಿ ಅದು ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ನೋಡಿ, ನಾನು ತವಾ ಇಟ್ಕೊಂಡಿದ್ದೀನಿ, ಹುರಿತೀನಿ ಇವನ್ನ. ನೋಡಿ ಫ್ರೆಂಡ್ಸ್, ಇದಕ್ಕೆ ಸ್ವಲ್ಪ ಆಯಿಲ್ ಹಾಕಿ ಹುರಿತೀನಿ ನಾನು. ಆಯಿಲ್ ಹಾಕೋದ್ರಿಂದ ಜಲ್ದಿ ಹುರಿಯುತ್ತೆ ಅವು. ಇದು ರೊಟ್ಟಿ ಜೊತೆಗೆ ಚಪಾತಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ ಈ ಪಲ್ಯ. ಒಂದು ಸಲ ಮಾಡಿ ನೋಡಿ. ಇದು ಸ್ವಲ್ಪ ಹುರಿಬೇಕು ಇನ್ನು. ನೋಡಿ, ಇದು ಇಷ್ಟಾಗಿದೆ, ಹುರಿದಿದೆ. ಇದು ತೆಗಿತೀನಿ, ಬೇರೆದ್ರಲ್ಲಿ ತೆಗ್ಕೊಂತೀನಿ ಇದನ್ನು. ನೋಡಿ, ನಾನು ಅದೇ ಪಾತ್ರೆಗೆ ಸ್ವಲ್ಪ ಆಯಿಲ್ ಹಾಕಿದ್ದೀನಿ. ಈಗ ಒಗ್ಗರಣೆ ಕೊಡ್ತೀನಿ ಅದಕ್ಕೆ. ಸಾಸಿವೆ ಹಾಕ್ತೀನಿ, ಜೀರಿಗೆ, ಕರಿಬೇವು ಹಾಕ್ತೀನಿ, ಈರುಳ್ಳಿ ಮತ್ತು ಹಸಿಮೆಣಸು ಕಟ್ ಮಾಡಿದ್ದೆ ಇದನ್ನು ಹಾಕ್ತೀನಿ. ಟೊಮೊಟೊ ಹಾಕ್ತಾಯಿದ್ದೀನಿ.
ನೋಡಿ, ಇದು ಇದಕ್ಕೆ ಇವಾಗ ನಾನು ಈ ಜವಳಿಕಾಯಿ ಹಾಕ್ತೀನಿ ಹುರಿದಿರೋದು. ಆವಾಗಲೇ ಹುರಿದಿಟ್ಕೊಂಡಿದ್ದೆನಲ್ಲ ಆ ಜವಳಿಕಾಯಿ. ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ನಾನು ಬೇಯಿಸ್ತೀನಿ. ಇದನ್ನು ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇದು ಮಿಕ್ಸ್ ಮಾಡಿ ಇದಕ್ಕೆ ನೀರು ಹಾಕ್ತೀನಿ ನಾನು. ಇವು ಜವಳಿಕಾಯಿ ಬೇಯಬೇಕಲ್ಲ, ಅದಕ್ಕೆ ನೀರು ಹಾಕ್ತೀನಿ. ಇದು ಹೀಗೆ ಕುಕ್ಕರಲ್ಲೂ ಮಾಡ್ಬೋದು. ನಾನು ಕಡಿಗೆ ಮಾಡ್ತಾಯಿದ್ದೀನಿ ನೋಡಿ. ಇಷ್ಟು ನೀರು ಹಾಕ್ಬಿಟ್ರೆ ಇವೆಲ್ಲ ಕುದಿಬೇಕು, ಅವು ಸ್ವಲ್ಪ ಮೆತ್ತಗಾಗಬೇಕಲ್ಲ, ಅದಕ್ಕೆ ನೀರು ಹಾಕಿದ್ದೀನಿ. ಇದು ಕುದಿಬೇಕು, ಅಲ್ಲಿ ಮಟ್ಟ ಮುಚ್ಚಿಟ್ಟು ಬಿಡ್ತೀನಿ, ಜಲ್ದಿ ಕುದಿತೈತೆ ಮುಚ್ಚಿಟ್ರೆ. ನೋಡಿ ಫ್ರೆಂಡ್ಸ್, ಇದೆಲ್ಲ ಬೆಂದಿದೆ. ಇವಾಗ ಇವಾಗ ನಾನು ಇದಕ್ಕೆ ಕಡಲೆ ಪುಡಿ ಮತ್ತು ಗುರೆಳ್ಳು ಪುಡಿ, ಅರಶಿನ ಪುಡಿ, ಉಪ್ಪು ಹಾಕ್ತೀನಿ. ಇಷ್ಟು ಬೇಯಬೇಕಿದು, ಇದು ಮೆತ್ತಗಾಗಿದೆ ಬೆಂದು. ಉಪ್ಪು ಹಾಕ್ತೀನಿ, ಅರಶಿನ ಪುಡಿ ಹಾಕ್ತೀನಿ, ಇದು ಕಡಲೆ ಪುಡಿ, ಇದು ಗುರ ಪುಡಿ. ನೋಡಿ, ಎಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಫ್ರೆಂಡ್ಸ್, ಇದಕ್ಕೆ ಬೇಕಿದ್ದರೆ ಕೊಬ್ಬರಿ ಬೇಕಂದ್ರೆ ಹಾಕ್ಬೋದು, ಚೆನ್ನಾಗಾಗುತ್ತೆ. ಕೊಬ್ಬರಿ ಇದ್ದರೆ ಕೊಬ್ಬರಿ ಹಾಕ್ಬೋದು, ಇಲ್ಲಾಂದರೆ ನಡೆಯುತ್ತೆ. ನೋಡಿ, ಆಯ್ತು, ಇದು ಇಷ್ಟೇ. ಇದು ರೊಟ್ಟಿ ಜೊತೆಗೆ ಮತ್ತು ಅನ್ನದ ಜೊತೆಗೆ ಸೈಡಿಗೆಲ್ಲ ತಿನ್ನೋಕೆ ಚೆನ್ನಾಗಿರುತ್ತೆ. ರೊಟ್ಟಿಗೆ ಚಪಾತಿಗೆ ಎಲ್ಲದಕ್ಕೂ ಚೆನ್ನಾಗಾಗುತ್ತೆ ಇದು ಕಾಂಬಿನೇಷನ್ನು. ಒಂಥರ ಮಾಡಿ ನೋಡಿ ಜವಳಿಕಾಯಿ ಸಾರು ಈ ಥರ. ನೋಡಿ, ರೆಡಿ ಆಯ್ತು ಇದು ಇಷ್ಟೇ. ನೋಡಿ ಫ್ರೆಂಡ್ಸ್, ಇದು ರೆಡಿಯಾಗಿದೆ ಪಲ್ಯ. ಇದು ರೊಟ್ಟಿಗೆ ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಅನ್ನ ಸಾಂಬಾರು ಊಟ ಮಾಡೋ ಹೊತ್ತಿನ ಜೊತೆಗೆ ಬೇಕಂದ್ರೆ ಹಾಕ್ಕೋಬೋದು, ಅದಕ್ಕೂ ಚೆನ್ನಾಗಿರುತ್ತೆ.